ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. 1 May 2025 ಕಾರ್ಮಿಕರ ದಿನಾಚರಣೆ, 2 May 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ಆಮೇಲೆ ಸಿಂಹ ರಾಶಿಯವರಿಗೆ ಅತ್ಯಂತ ಶುಭ ಸುದ್ದಿ ಅಂದ್ರೆ ಗುರುಬಲ ಆರಂಭ. ಈ ತಿಂಗಳಲ್ಲಿ ಗುರುಬಲ ಆರಂಭ ಆಗುತ್ತೆ. ಯಾವ ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾರೆ, ಎಲ್ಲ ವಿಷಯವನ್ನು ನಾವು ಡಿಸ್ಕಸ್ ಮಾಡೋಣ. 6 May 2025 ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ನಿಮ್ಮ ಜನ್ಮ ರಾಶಿಗೆ ಅಷ್ಟಮ ಭಾವದಲ್ಲಿ ಅಂದ್ರೆ ಮೀನರಾಶಿಯಲ್ಲಿ ಸಂಚಾರ. ಗುರು 6/5/2025 ಬುಧ ರಾತ್ರಿ 4:08 ರಾಶಿ ಪರಿವರ್ತನೆ. 14/5/2025 ಸೂರ್ಯ ರಾತ್ರಿ 12:12 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 14/5/2025 ರಾತ್ರಿ 10:36ಕ್ಕೆ ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಯಿಂದ ಲಾಭಸ್ಥಾನಕ್ಕೆ ಸಂಚಾರ. ಇದು ಅತ್ಯಂತ ಶುಭ ಸುದ್ದಿ ಸಿಂಹ ರಾಶಿಯವರಿಗೆ. 14ನೇ ತಾರೀಕಿಂದ. 18 May 2025 Rahu ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಗೆ ಸಂಚಾರ. ಆಮೇಲೆ ಕೇತು ಉತ್ತರಾ ನಕ್ಷತ್ರ ಅಥವಾ ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ದೇವಗುರು ಬೃಹಸ್ಪತಿ 12 ವರ್ಷ ಆಯಿತು. 12 ವರ್ಷದ ನಂತರ ಈಗ ಮಿಥುನ ರಾಶಿಯಲ್ಲಿ ಪ್ರವೇಶ ಆಗಿದ್ದಾನೆ. 18 ವರ್ಷಕ್ಕೆ ಒಂದು ಸಲ ಒಂದು ಬಚಕ್ರವನ ಸಂಚಾರ ಆಗುವಂಥದ್ದು ರಾಹು ಕೇತುಗಳು. ಈಗ ಕೇತು ಸಿಂಹ ರಾಶಿಗೆ ಬರಬೇಕಾದ್ರೆ ಈಗ 18 ವರ್ಷ ಆಯಿತು. ರಾಹು ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ 18 ವರ್ಷ ಆಯಿತು. ರಾಹು ಕುಂಭರಾಶಿಗೆ, ಕೇತು ಸಿಂಹ ರಾಶಿಗೆ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಹಾಗಾದ್ರೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಸಿಂಹರಾಶಿ ಜಾತಕರಿಗೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸಿಂಹರಾಶಿಯವರಿಗೆ ದೇವಗುರು ಬೃಹಸ್ಪತಿ, ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಬೃಹಸ್ಪತಿ. ಅದು ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಅಂದ್ರೆ ಏನಾಗುತ್ತೆ?
ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಗುರು ಸಂಚಾರ ಫಲ. ಇಲ್ಲಿ ಸ್ವಲ್ಪ ನಿಮಗೆ ಟಿಪ್ಸ್ ಹೇಳ್ತೀನಿ. ಗುರು ಲಾಭ ಬಂದಾಗ ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನ ಗುರು ಪೂರ್ಣ ಮಾಡ್ತಾನೆ. ನಿಮಗೆ ಎಲ್ಲಾ ರೀತಿಯ ಹೆಸರು ಖ್ಯಾತಿಯನ್ನ ತಂದು ಕೊಡ್ತಾನೆ. ನಿಮಗೆ ತೇಜಸ್ಸು, ಚೇತನ ಮತ್ತೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಐಶ್ವರ್ಯ ಗೌರವಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ವಿವಾಹ ಕಾರ್ಯಗಳು ಅಥವಾ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ. ಶುಭ ಕಾರ್ಯ ಸಮಾರಂಭಗಳಲ್ಲಿ ನೀವು ಸಂತೋಷ ಪಡ್ತೀರಿ. ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಪ್ರಮೋಷನ್ ಕೂಡ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೆಚ್ಚಾಗಿ ವೃದ್ಧಿಯಾಗತ್ತೆ. ಈ ರೀತಿ ನಿಮಗೆ ಗುರು ಒಳ್ಳೆ ಲಾಭವನ್ನ ಕೊಡ್ತಾನೆ. ಸಿಂಹ ರಾಶಿಯವರಿಗೆ ಗುರು ಪಂಚಮಾಧಿಪತಿ, ಮಗನಿಂದ ಲಾಭ ಸಿಂಹರಾಶಿಯವರಿಗೆ. ನೀವು ನಿಮ್ಮ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಿಂದ ಲಾಭ, ಜೂಜಾಟ, ಕ್ಯಾಸಿನೋ, ಲಾಟ್ರಿ ಇದರಿಂದೆಲ್ಲ ನಿಮಗೆ ಲಾಭವನ್ನ ತಂದು ಕೊಡ್ತಾನೆ. ನೀವು ನಂಬಿದಂತಹ ಗುರುಗಳಿಂದ ನಿಮಗೆ ಸಿಂಹರಾಶಿಯವರಿಗೆ ಲಾಭ ಉಂಟಾಗುತ್ತೆ. ಗುರು ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಕೊಡ್ತಾ, ಅದರ ಜೊತೆಗೆ ಶುಕ್ರ ಕೂಡ ಅಷ್ಟಮ ಭಾವದಲ್ಲಿದ್ರೂ ಕೂಡ ಶುಭ ಫಲ ಕೊಡ್ತಾನೆ. ಒಬ್ಬ ದೇವಗುರು, ಇನ್ನೊಬ್ಬ ರಾಕ್ಷಸ ಗುರು. ನವಗ್ರಹಗಳಲ್ಲಿ ಶುಭ ಗ್ರಹಗಳು ಅಂದ್ರೆ ಫಸ್ಟ್ ಗುರು, ಸೆಕೆಂಡ್ ಶುಕ್ರ. ಶುಕ್ರ ನಿಮಗೆ ಸಿಂಹ ರಾಶಿಯವರಿಗೆ ತೃತೀಯಾಧಿಪತಿ ಮತ್ತು ದಶಮಾಧಿಪತಿಯಾಗಿರೋದ್ರಿಂದ ನಿಮಗೆ ಕೆಲಸ ಸಿಗುವಂತಹ ಸಾಧ್ಯತೆಗಳಿದೆ. ಯಾವುದರಲ್ಲಿ ಕೆಲಸ ಸಿಗುತ್ತೆ? ಹಣಕಾಸು ಸಂಸ್ಥೆ ಅಥವಾ ಫ್ಯಾಷನ್ ಡಿಸೈನ್, ಸಿನಿಮಾ ಇಂಡಸ್ಟ್ರಿ. ಕರ್ನಾಟಕ ಇಂಡಿಯಾದಲ್ಲಿದ್ರೆ ಬಾಲಿವುಡ್, ಕನ್ನಡ ಸಿನಿಮಾಗಳು, ಅಥವಾ ವಿದೇಶದಲ್ಲಿದ್ರೆ ಅಲ್ಲಿ ಬಾಲಿವುಡ್ ಅಥವಾ ಹಾಲಿವುಡ್, ಆ ಥರ ಸಿನಿಮಾ, ಫ್ಯಾಷನ್ ಇಂಡಸ್ಟ್ರಿ ಇಂಥ ಕಡೆ ಕೆಲಸಗಳು, ಅಥವಾ ಫೈನಾನ್ಷಿಯಲ್ ಹಣ ಓಡಾಡುವಂತಹ ಅಥವಾ ಬಟ್ಟೆ ಅಂಗಡಿಗಳು ಅಥವಾ ಆ ಥರ ಬಿಸ್ನೆಸ್ ಅಲ್ಲಿ ಧನ ಲಾಭ ಆಗುತ್ತೆ. ಪಾಲುದಾರಿಕೆ ವ್ಯವಹಾರದಿಂದ ಅಥವಾ ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಧನ ಪ್ರಾಪ್ತಿ, ಆರೋಗ್ಯ ವೃದ್ಧಿ, ಪ್ರೇಮ ಸಂಬಂಧ ನಿಮ್ದೇನಾದ್ರು ಬೆಳೆದಿದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ಸಿಂಹ ರಾಶಿಯವರಿಗೆ ವಿವಾಹ ಸಮಯ, ಕೆಲವರು ಮರು ವಿವಾಹ ಆಗ್ಬೋದು ಅಥವಾ ಮೊದಲನೇ ವಿವಾಹ ಇರ್ಬೋದು. ವಿವಾಹ ಆಗೋಕ್ಕಿಂತ ಮೊದಲು ನೀವಿಬ್ಬರ ಜಾತಕವನ್ನ ತೋರಿಸಿ ನಿಮಗೆ ನಿಮ್ಮ ವಧು ಹೊಂದ್ಕೊಂಡು ಹೋಗ್ತಾರ ಇಲ್ವೋ, ವರನ ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ ಎಲ್ಲವನ್ನು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ನಿಮ್ದು ಸೆಕೆಂಡ್ ಹಾಫ್ your life ಆಗಿರುತ್ತೆ. ಅದಕ್ಕೆ ಹಣ ಖರ್ಚು ಮಾಡಿ ನೀವು ತಿಳ್ಕೊಬೇಕು.
ಗೃಹ ಸೌಖ್ಯ, ಅಭಿವೃದ್ಧಿ, ಉತ್ಕೃಷ್ಟವಾದಂತಹ ಮನೆಯನ್ನ ಕಟ್ಟಡವನ್ನ ಕಟ್ಟುವಂಥದ್ದು, ಗೌರವ ಸನ್ಮಾನಗಳು, ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರುತ್ತೆ. ಕಾಯಿಲೆಗಳಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ಸಿಂಹರಾಶಿ ಜಾತಕರಿಗೆ ರಿಯಲ್ ಎಸ್ಟೇಟ್ ಇಂದನೂ ಕೂಡ ಗುಪ್ತವಾಗಿ ಧನಲಾಭ ಆಗುತ್ತೆ. ನಿಧಾನ ಆದರೂ ಕೂಡ ಲಾಭ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಲಾಭ ಆಗುತ್ತೆ. ತಾವು ಮಾಡ್ತಿರುವಂಥ ವೃತ್ತಿಯಿಂದನೂ ನಿಮಗೆ ಲಾಭ ಆಗುತ್ತೆ. ನೋಡಿ, ಈ ತಿಂಗಳಲ್ಲಿ ಸೂರ್ಯ ಬೇರೆ 10ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಗೌರವ, ಸ್ಥಾನಮಾನಗಳು, ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಕೆಲಸ ಸಿಗ್ಬೋದು. ರಾಜಕಾರಣಿಗಳಿಗೆ ಒಳ್ಳೆ ಸ್ಥಾನಮಾನ, ರೆಸ್ಪೆಕ್ಟು, ಅದು ರೆಸ್ಪೆಕ್ಟಬಲ್ ಜಾಬ್ ಸಿಗುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ರಾಹು ಕೇತುಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. ಬುಧ 9ನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ದೇವರ ಮೇಲಿರುವಂತಹ ನಂಬಿಕೆ, ಗುರುಗಳ ಮೇಲಿರುವಂತಹ ನಂಬಿಕೆಗಳನ್ನ ಕಳ್ಕೋಬಾರದು. ಯಾವಾಗ್ಲೂ ಕೂಡ ನೀವು ಅದನ್ನ ನಿಂದನೆ ಮಾಡಿದ್ರೆ ಗುರುಶಾಪ ಅಥವಾ ದೈವ ಶಾಪಗಳು, ಗುರು ನಿಂದನೆ ಮಾಡಿದ್ರೆ ದೈವ ಶಾಪಗಳು, ಬ್ರಾಹ್ಮಣರ ಶಾಪ ಪ್ರಾಪ್ತಿಯಾಗುವಂಥದ್ದು. ಅಯ್ಯೋ ಏನ್ ದೇವ್ರ ಪೂಜೆ ಮಾಡೋದು, ಏನ್ ಮಾಡಿದ್ರು ನಮ್ಗೇನು ಫಲ ಸಿಗ್ತಾ ಇಲ್ಲ, ಈ ತರ ಸಂಕಲ್ಪಗಳನ್ನ ಮಾಡ್ಬೇಡಿ. ನೀವು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರಿ, ಫಲಾನುಫಲ ಭಗವಂತ ಕೊಟ್ಟೆ ಕೊಡ್ತಾನೆ. ಫಲಾಪೇಕ್ಷೆಯಾಗಿ ಯಾವುದೇ ದೇವ್ರ ಪೂಜೆಗಳನ್ನ ಮಾಡಬಾರ್ದು. ಆದಷ್ಟು ಕದಿ ನಿಮಗೆ ನೀವು ಮಾಡ್ತಾ ಇದ್ರೆ ದೇವರು ಫಲವನ್ನ ಖಂಡಿತವಾಗ್ಲಿ ಕೊಟ್ಟೆ ಕೊಡ್ತಾನೆ. ನಿಂದನೆಗಳು ಮಾಡಿದ್ರೆ ಶಾಪಗಳು ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ರಾಹು ಬೇರೆ ಸಪ್ತಮದಲ್ಲಿ ಸಂಚಾರ. ರಾಹು ಕೇತುಗಳದ್ದು ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಬೃಹಸ್ಪತಿದು ಕೂಡ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿದ್ರೆ, ನೋಟಿಫಿಕೇಶನ್ ಬೆಲ್ ಒತ್ತಿದ್ರೆ ಆಗ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋಗಳು ನೋಟಿಫಿಕೇಶನ್ ಬರುತ್ತೆ. ನೀವು ನೋಟಿಫಿಕೇಶನ್ ಒತ್ತಿಲ್ಲ ಅಂದ್ರೆ ಬರೋದು ಕಷ್ಟ ಆಗುತ್ತೆ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಕತ್ಲೆರಿಗೆ ಬೆಳಕನ್ನು ತೋರಿಸುವಂಥದ್ದು ಜ್ಯೋತಿಷ್ಯ ಶಾಸ್ತ್ರ. ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ವೇದದ ಅಂಗ ಜ್ಯೋತಿಷ್ಯ ಶಾಸ್ತ್ರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಅದಕ್ಕೆ ಆವಾಗ ಮಾಡಿದ್ರೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಸುಳ್ಳು ಅಥವಾ ಮೋಸ ಸಂಪಾದನೆಗಳನ್ನ ಮಾಡಬೇಡಿ. ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರದು. ಕೆಲವರಿಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಾದ್ರೂ ಕೂಡ ಬುಧನಿಂದ ಚರ್ಮ ವ್ಯಾಧಿ ಅಥವಾ ಪಿತ್ತ ವ್ಯತ್ಯಾಸ, ದೇಹ ಶಕ್ತಿ ನಷ್ಟ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಗುರಿ ಇಲ್ಲದ ಪ್ರಯಾಣಗಳನ್ನು ಕೂಡ ನೀವು ಮಾಡುವ ಸಾಧ್ಯತೆಗಳು ಇರುತ್ತೆ ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಸಿಂಹರಾಶಿ ಜಾತಕರಿಗೆ ಕೇತು ಬೇರೆ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಇದೆಲ್ಲ ನಾನು ಸಪರೇಟ್ ವಿಡಿಯೋ ಮಾಡ್ತೀನಿ. ನಾನೀಗ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.